Hello friends, welcome to our channel Housewife Usha. Friends, ನಾನು ಇವತ್ತು ನಿಮಗೆ ಪರಶುರಾಮರ ಬಗ್ಗೆ ಹೇಳ್ತಾ ಇದ್ದೀನಿ. ಪರಶುರಾಮರು ಯಾರು, ಹೆಂಗೆ ಅಷ್ಟೊಂದು ಕ್ರೂರಿ ಆದ್ರು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಫ್ರೆಂಡ್ಸ್, ಪರಶುರಾಮರು ತುಂಬಾ ಕ್ರೂರಿಗಳಾಗಿದ್ರು. ಅಂದ್ರೆ ತುಂಬಾ ಜನನ ಸಾಯಿಸಿದ್ದಾರೆ ಅವ್ರ ಇಡೀ ಲೈಫಲ್ಲಿ. ಎಷ್ಟೊಂದು ಜನ ಕತ್ತಿಯಿಂದ ಎತ್ತಿ ಅವ್ರ ತಲೆಗಳನ್ನ ನರ್ಕಾಕಿದ್ದಾರೆ. ಮತ್ತೆ ಮೇಜರ್ಲಿ ಅಂದ್ರೆ ಮೇನ್ಲಿ ಯಾರನ್ನ ಸಾಯಿಸ್ತಾ ಇದ್ರು ಅಂದ್ರೆ ಇವ್ರು ರಾಜರನ್ನ. ಯಾವ ತರ ರಾಜರನ್ನ ಅಂದ್ರೆ ಕೆಟ್ಟ ರಾಜರನ್ನ. ಯಾರು ಜನಗಳ ಮೇಲೆ ಅಂದ್ರೆ ಅವ್ರ ಬಗ್ಗೆ ಕೇರ್ ಮಾಡದೆ ಅವರು ಅವ್ರ ಪವರ್ ಇರುತ್ತಲ್ಲ, ಪವರಿನ ಒಂದು ಏನಂತಾರೆ ಅವ್ರ ತಲೆಗೆ ಹತ್ಬಿಟ್ಟಿರುತ್ತೆ ಆ ಪವರ್. ಆದ್ರಿಂದ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಇರ್ಬೋದು ಅಂತ ಬಿಟ್ಟು ಜನಗಳನ್ನೆಲ್ಲ ಸಾಯಿಸೋದು, ಅವ್ರಿಗೆ ಇಷ್ಟ ಬಂದಂಗೆಲ್ಲ ಮಾಡೋದು ಜನಗಳಿಗೆ, ಆತರ ಮಾಡೋ ರಾಜರನ್ನೆಲ್ಲ ಪರಶುರಾಮರು ಹೋಗಿ ಸಾಯಿಸ್ಬಿಡ್ತಾ ಇದ್ರು. ಸೊ ಯಾಕೆ ಸಾಯ್ಸಕ್ ಶುರು ಮಾಡಿದ್ರು ಪರಶುರಾಮರು, ಮತ್ತೆ ಅವ್ರು ಪರಶು ಯಾಕೆ ಹಿಡಿತಾರೆ? ಪರಶು ಅಂದ್ರೆ ಅವ್ರ ಕೈಯಲ್ಲಿರುವ ಒಂದು ಆಕ್ಸ್. ಆಕ್ಸ್ ಏನಂತಾರೆ ಅಂದ್ರೆ ಕನ್ನಡದಲ್ಲಿ ಕೊಡ್ಲಿ. ಕೊಡ್ಲಿ ಏನಿದೆ ಅದನ್ನ ಆಕ್ಸ್ ಅಂತಾರೆ ಇಂಗ್ಲಿಷ್ ಅಲ್ಲಿ. ಮತ್ತೆ ಹಿಂದಿನಲ್ಲಿ ಏನಿದೆ ಅಥವಾ ಸಂಸ್ಕೃತಲ್ಲಿ ಏನಿದೆ ಅದನ್ನ ಪರಶು ಅಂತಾರೆ. ಪರಶು ಅಂದ್ರೆ ಅದೇ ಗೊತ್ತಲ್ವಾ, ಕೊಡ್ಲಿ ಅವ್ರ ಕೈಲಿರುತ್ತೆ ಅದು. ಆ ಕೊಡ್ಲಿ ಹೆಂಗ್ ಸಿಕ್ತು ಅವ್ರಿಗೆ, ಮತ್ತೆ ಅದು ಯಾಕೆ ಅಷ್ಟೊಂದು ಮಹತ್ವ ಇದೆ, ಮತ್ತೆ ಅವ್ರ ಒರಿಜಿನಲ್ ಹೆಸರೇನು? ಅವ್ರ ಫಸ್ಟ್ ಇಂದ ಹೆಸರು ಪರಶುರಾಮ ಅಂತಿರ್ಲಿಲ್ಲ, ಅವ್ರ ಹೆಸರು ಬರೀ ರಾಮ ಅಂತ ಇದ್ದಿದ್ದು. ಪರಶುರಾಮ ಹೆಂಗ್ ಬಂತು ಅಂದ್ರೆ ಅವ್ರು ಕೊಡ್ಲಿ ಯೂಸ್ ಮಾಡ್ತಾ ಇರಲ್ವಾ, ಅದರಿಂದ ಅವ್ರ ಹೆಸರು ಪರಶುರಾಮ ಅಂತ ಬಂತು. ಸೊ ಫ್ರೆಂಡ್ಸ್, ನಾನು ನಿಮ್ಗೆ ಎಲ್ಲ ಸ್ಟೋರಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ಅಂಡ್ ಫ್ರೆಂಡ್ಸ್, ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ಈ ಕತೆ ಹೇಳಕ್ ಮುಂಚೆ ನಿಮ್ಗೆ ಪರಶುರಾಮರ ತಂದೆಯರ ಕತೆ ಹೇಳ್ಬೇಕು. ಅವ್ರ ತಂದೆ ಹೆಸರು ರುಚಿಕ ಋಷಿ ಅಂತ. ಅವ್ರು ತುಂಬಾನೇ ದೊಡ್ಡ ಋಷಿ, ಅವರು ತುಂಬಾನೇ ಹೈ ಲೆವೆಲ್ ಋಷಿ ಅವರು. ಅವ್ರ ಏನ್ ಮಾಡ್ತಾರೆ ಅಂದ್ರೆ ಅವರ ಹೆಂಡತಿ ಒಂದು ಮದ್ದು ಕೊಡ್ತಾರೆ. ಆ ಮದ್ದು ಕೊಡ್ಬೇಕಾದ್ರೆ ಅವರ ಅತ್ತೆಗೂ ಒಂದು ಮದ್ದು ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಮಕ್ಕಳಾಗ್ತಾ ಇರೋದಿಲ್ಲ ಅವ್ರಿಗೆ. ಅಂದ್ರೆ ಅವ್ರ ಅತ್ತೆ ಅಂದ್ರೆ ಅವರ ಋಷಿಯವರು ಏನಿದ್ದಾರೆ, ಅವರ ಹೆಂಡತಿಯ ಅಪ್ಪ ಏನಿದ್ದಾರೆ, ಅವ್ರಿಗೆ ಒಬ್ಳೆ ಮಗಳು. ಆ ಮಗಳನ್ನ ಋಷಿಯವ್ರಿಗೆ ಮದುವೆ ಮಾಡಿ ಕೊಟ್ಬಿಟ್ಟಿದ್ದಾರೆ. ಆದ್ರೆ ಆ ರಾಜ ಏನಿದ್ದಾರೆ ಮುಂದಕ್ಕೆ ಸಂತಾನ ಬೇಕಲ್ವಾ ರಾಜ್ಯ ಬರ ಮಾಡೋದಕ್ಕೆ, ಅವ್ರಿಗೆ ಮಕ್ಕಳಾಗ್ತಾ ಇರೋದಿಲ್ಲ. ಅದ್ರಿಂದ ಏನ್ ಮಾಡ್ತಾರೆ, ಋಷಿ ಎರಡು ಪೋಷನ್ ಮಾಡ್ತಾರೆ. ಪೋಷನ್ ಅನ್ನೋದನ್ನ ಮದ್ದು ಅನ್ಬೋದು ಅಥವಾ ಔಷಧಿನೂ ಅನ್ಬೋದು. ಆ ಔಷಧಿ ಏನಿದೆ ಅದು ಎರಡೂನು ಅವ್ರ ಅತ್ತೆಗೊಬ್ಬರಿಗೆ, ಅಂದ್ರೆ ಅವ್ರ ಹೆಂಡತಿಯವರ ಅಮ್ಮನಿಗೊಬ್ಬರಿಗೆ, ಮತ್ತೆ ಅವ್ರ ಹೆಂಡತಿಗೆ, ಇಬ್ರಿಗೂ ಒಂದೊಂದು ಪೋಷನ್ ಕೊಡ್ತಾರೆ. ಆ ಪೋಷನ್ ಏನಿದೆ ಔಷಧಿ ಅನ್ನಲ್ಲ, ಆ ಔಷಧಿನ ಅವರಿಬ್ರು ಎಕ್ಸ್ಚೇಂಜ್ ಮಾಡ್ಕೊಬಿಡ್ತಾರೆ. ಅವರ ಅಮ್ಮ ಮತ್ತೆ ಮಗಳು, ಋಷಿಯವ್ರ ಹೆಂಡತಿ ಮತ್ತೆ ಅವರಮ್ಮ ಆ ಕೊಟ್ಟಿರುವಂತ ಎರಡು ಔಷಧಿಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂತಾರೆ. ಆ ಇವ್ರು ಕೊಟ್ಟಿದ್ನ ಅವ್ರು ಕೊಡ್ತಾರೆ, ಅವ್ರು ಕೊಟ್ಟಿದ್ನ ಇವ್ರು ಕೊಡ್ತಾರೆ. ಆದ್ರೆ ಅವ್ರಿಗೆ ಏನ್ ಗೊತ್ತಿರಲ್ಲ ಅಂದ್ರೆ, ಋಷಿಗಳು ಋಷಿ ಹೆಂಡತಿ ಕೊಟ್ಟಿರೋದ್ರಲ್ಲಿ ಋಷಿ ಮಗನ್ ಹುಟ್ಟುತ್ತಾನಲ್ಲ, ಅವನಿಗೆ ಬ್ರಾಹ್ಮಣನ ಗುಣಗಳಿರ್ತವೆ. ಬ್ರಾಹ್ಮಣ ಏನ್ ಮಾಡ್ತಾನೆ, ದೇವ್ರ ಪೂಜೆಗಳು ಮಾಡೋದು, ಒಳ್ಳೆ ಕೆಲಸ ಮಾಡೋದು, ದೇವ್ರ ಬಗ್ಗೆ ಜ್ಞಾನ ಮಾಡೋದು, ಬೇರೆ ಬೇರೆ ತರ ಪೂಜೆಗಳು ಮಾಡೋದು ದೇವ್ರಿಗೆ, ಈ ತರ ಎಲ್ಲ ಇರ್ತವೆ. ಆದ್ರೆ ಅವ್ರ ಅತ್ತೆ ಅಂದ್ರೆ ರಾಜ ಏನಿದ್ದಾರೆ ಅವ್ರ ಮಗ ಹುಡ್ತಾನಲ್ಲ, ಆ ಔಷಧಿಯಲ್ಲಿ ಏನಿದೆ ಅಂದ್ರೆ ಒಂದು ಪರಾಕ್ರಮ, ಮತ್ತೆ ಧೈರ್ಯವಂತ, ಮತ್ತೆ ಸ್ಟ್ರಾಂಗ್ ಅಂದ್ರೆ ಬಲವಂತ, ಮತ್ತೆ ಸ್ಟ್ರಾಂಗ್ ಮೈಂಡೆಡ್ ಅಂದ್ರೆ ಅವನ ಏಕಾಗ್ರತೆ, ಇದೆಲ್ಲ ತುಂಬಾ ಜಾಸ್ತಿ ಇರುವಂತ, ಕೋಪ ಜಾಸ್ತಿ ಇರುವಂತಹ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರುವಂತಹ ಒಂದು ಮದ್ದನ್ನೇನಿದೆ ಅದು ಅವ್ರಿಗೆ ಕೊಟ್ಟಿರ್ತಾನೆ ಅವ್ರ ಅತ್ತೆಗೆ. ಅದಾದ ಮೇಲೆ ಏನಾಗುತ್ತೆ ಅವರಿಬ್ರು ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ ಅದನ್ನ. ಅದು ಎಕ್ಸ್ಚೇಂಜ್ ಮಾಡ್ಕೊಂಡಾದ್ಮೇಲೆ ಅವರು ಅದ್ ಯಾಕೆ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ, ನಂಗೂ ಎಕ್ಸ್ಪ್ಲೇನ್ ಮಾಡಿಲ್ಲ ಯಾಕೆ ಮಾಡ್ಕೋತಾರೆ ಅಂತ. ಫಾರ್ ಸಮ್ ರೀಸನ್ ಮಾಡ್ಕೋತಾರೆ ಎಕ್ಸ್ಚೇಂಜ್. ಎಕ್ಸ್ಚೇಂಜ್ ಮಾಡ್ಕೊಂಡಾದ್ಮೇಲೆ ಏನಾಗುತ್ತೆ ಅಂದ್ರೆ ಪರಶುರಾಮ್ರ ಏನಿದ್ದಾರೆ ಅವರು ಗುರುಗಳು ಹುಡ್ತಾರೆ. ಅಂದ್ರೆ ರೋಚಕ ಋಷಿ ಏನಿದ್ರೆ ಅವರು ಮತ್ತೆ ಅವ್ರ ಹೆಂಡತಿಗೆ ಮಗುವಾಗಿ ಹುಡ್ತಾರೆ. ಆಮೇಲೆ ಅವ್ರು ಹುಟ್ಟಾದ್ಮೇಲೆ ಬ್ರಾಹ್ಮಣರ ಲೈಫೇ ಬದುಕ್ತಾ ಇರ್ತಾರೆ. ಆಮೇಲೆ ಅಲ್ಲಿ ಏನಿದೆ ಅಂದ್ರೆ ರಾಜನ ಮಗನಾಗಿ ಹುಟ್ಟೋದು ವಿಶ್ವಾಮಿತ್ರರು. ವಿಶ್ವಾಮಿತ್ರರು ನಿಮ್ಗೆ ಗೊತ್ತಿರೋ ಹಾಗೆ ರಾಮ ಲಕ್ಷ್ಮಣ ಸ್ಟೋರಿಯಲ್ಲೆಲ್ಲ ಬರ್ತಾ ಇರ್ತಾರೆ. ಅವರೇ ವಿಶ್ವಾಮಿತ್ರರು. ಅವರು ತುಂಬಾ ರೋಚಕ ಋಷಿಗಿಂತನೂ ದೊಡ್ಡ ಋಷಿ ಆಗೋಗ್ತಾರೆ ಮುಂದಕ್ಕೆ ಹೋಗಿ. ಆದ್ರೆ ಇವಾಗ ಅವ್ರ ಬಗ್ಗೆ ಮಾತಾಡೋದು ಬೇಡ. ಏನು ಅಂದ್ರೆ ಇವ್ರ ಪೋರ್ಷನ್ ಎಕ್ಸ್ಚೇಂಜ್ ಮಾಡ್ಕೊಂತಾರೆ, ಅದರಿಂದ ಮಕ್ಕಳು ಕೂಡ ಎಕ್ಸ್ಚೇಂಜ್ ಆಗ್ತಾರೆ. ಮಕ್ಕಳ ಕ್ಯಾರೆಕ್ಟರಿಸ್ಟಿಕ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ ಅವ್ರ ಗುಣಗಳು, ಅವರು ಮಾತಾಡೋ ವಿಧಾನ, ಅವ್ರೆಲ್ಲಾನು ಪೂರ್ತಿಯಾಗಿ ಅವರು ಒಬ್ಬರಿಗೆ ಒಂದು ಪ್ರೊಫೆಷನ್ ಇನ್ನೊಬ್ರು ಆಗಿರೋದಿಲ್ಲ. ಇವ್ರ ಕೆಲಸ ಏನು, ಬ್ರಾಹ್ಮಣರ ಕೆಲಸ ದೇವ್ರ ಪೂಜೆ, ಇದು ದೇವ್ರ ಪೂಜೆಗೆ ಆಗಿರೋದಿಲ್ಲ, ಕೊಡ್ಲಿ ಎತ್ಕೊಂಡು ನರ್ಕೋದಿಕ್ಕೆ ರೆಡಿ ಆಗಿರ್ತಾರೆ. ಆ ತರ ಕ್ಯಾರೆಕ್ಟರಿಸ್ಟಿಕ್ಸ್ ಪರಶುರಾಮಂದು. ಆದ್ರೆ ಅವರು ಬ್ರಾಹ್ಮಣರ ಮನೇಲಿ ಹುಟ್ಟಿರ್ತಾರೆ. ಅಲ್ಲೇನು ಅಂದ್ರೆ ವಿಶ್ವಾಮಿತ್ರರು ಅವ್ರಿಗೆ ಇರ್ಬೇಕಾಯ್ತು ಆ ಪರಾಕ್ರಮ, ಜನಗಳ ಬಗ್ಗೆ ಯೋಚನೆ ಮಾಡೋದು ಅದೆಲ್ಲ ಬಿಟ್ಬಿಟ್ಟು ಅವರು ನಾನು ದೇವ್ರ ಕಾರ್ಯ ಮಾಡ್ತೀನಿ ಅಂತ ಅವರು ಆ ಕೆಲಸಕ್ಕೆ ಹೊರಟೋಗ್ತಾರೆ. ಸೊ ನಾನು ಇಲ್ಲಿ ಏನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಮಿಸ್ಟೇಕ್ ಆಗಿದೆ ಅಂತ. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ಒಂದ್ ದಿವಸ ಅವ್ರ ತಂದೆ ಇರ್ತಾರಲ್ವಾ ರೋಚಿಕ ಋಷಿ, ಅವ್ರ ಹತ್ರ ಏನು kartyaveeryarjuna. kartyaveeryarjuna ಅಂದ್ರೆ ಇಡೀ ಜಗತ್ತಿಗೆ ಅವಾಗ ಅವರೇ ರಾಜರು kartyaveeryarjuna. ಅವ್ರೇನ್ ಮಾಡ್ತಾರೆ ಅಂದ್ರೆ ಋಷಿ ಅವ್ರ ಮನೆಗೆ ಬಂದು ಅವ್ರಿಬ್ಬರ ಮಧ್ಯೆ ಒಂದು ಕಾನ್ಫ್ಲಿಕ್ಟ್ ಆಗುತ್ತೆ. ಕಾನ್ಫ್ಲಿಕ್ಟ್ ಅಂದ್ರೆ ಅವ್ರಿಗೆ ಒಂದ್ ಮಾತು ಇದಾಗಿರೋದಿಲ್ಲ, ಕುದುರ್ಕೊಂಡಿರೋದಿಲ್ಲ. ಅದರಿಂದ ಏನ್ ಮಾಡ್ತಾರೆ ಅಂದ್ರೆ ಅವರ ತಂದೆನ ಒಂದು ಅವಮಾನ ಊಟ ಏನೋ ಹೋಗ್ತಾರೆ. ಅದಕ್ಕೆ ಪರಶುರಾಮರ ಕೋಪ ಬಂದು ಹೋಗ್ಬಿಟ್ಟು kartyaveeryarjuna ಸಾಯಿಸ್ಬಿಡ್ತಾರೆ. kartyaveeryarjunಗೆ ಒಂದು ಸಾವಿರ ಕೈಗಳಿರೋ ತರ ಮಾತಿದೆ. ಸೊ ಅವರು ತುಂಬಾ ಸ್ಟ್ರಾಂಗ್, ಇಡೀ ಜಗತ್ತಿನ ರಾಜ ಆಗಿರ್ತಾರೆ ಅವಾಗ ಅವರು ಆ ಟೈಮಲ್ಲಿ. ಹೆಚ್ಚು ಕಮ್ಮಿ ಏನಾದ್ರೂ ತುಂಬಾ ಹಳೆ ಸ್ಟೋರಿ ಅಂತಾನೆ ಹೇಳ್ಬೋದು ನೀವು. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ kartyaveeryarjuna ಪರಶುರಾಮರಿಗೆ ಸಾಯಿಸ್ಬಿಡ್ತಾರೆ. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ kartyaveeryarjuna ಅನ್ನೋ ರಾಜ ಏನಿದ್ದಾನೆ ಅವ್ರ ಮಕ್ಳು ಇರ್ತಾರಲ್ಲ, ಅವ್ರು ಬಂದು ರೋಚಕ ಋಷಿನ ಸಾಯಿಸ್ಬಿಡ್ತಾರೆ. ಈ ಋಷಿ ಫಸ್ಟ್ ಆಫ್ ಆಲ್ ದೊಡ್ಡ ಜ್ಞಾನಿ ಅವರು. ಅಂತವ್ರನ್ನ ಸಾಯಿಸ್ಬೇಕು ಅಂದ್ರೆ ಅವ್ರಿಗೆ ತುಂಬಾನೇ ಮೀಟರ್ ಇರ್ಬೇಕು ಅಂತಾರಲ್ಲ Kannada ದಲ್ಲಿ, ಆ ತರ ಅನ್ಕೋಬೋದು ನೀವು. ಸೊ ಯಾ ಆತರ ಮಾಡಾದ್ಮೇಲೆ ಪರಶುರಾಮರು ತುಂಬಾ ಕೋಪ ಬಂದ್ಬಿಡುತ್ತೆ. ಎಷ್ಟು ಕೋಪ ಬರುತ್ತೆ ಅಂದ್ರೆ ಅವರು ಅರ್ಥ ಮಾಡ್ಕೊಂತಾರೆ ಆ ಸಿಚುವೇಶನ್. ನನ್ನ ತಂದೆ ಇಷ್ಟು ದೊಡ್ಡ ಜ್ಞಾನಿಯಾಗಿದ್ದು ಅವ್ರನ್ನೇ ಸಾಯಿಸಿದ್ರು ಅಂದ್ರೆ ಇವರು ನಾರ್ಮಲ್ ಜನಗಳ ಪರಿಸ್ಥಿತಿ ಏನು, ರಾಜರಾಗಿ ಇವ್ರೇನು ಜನಗಳನ್ನ ಕಾಪಾಡಬೇಕು, ಜನಗಳನ್ನ ಸಾಯಿಸ್ಕೊಂಡು ಈ ತರ ಎಲ್ಲ ಪವರಿನ ಮದ, ಪವರ್ ಅಂದ್ರೆ ಶಕ್ತಿ, ಅವರ ರಾಜ ಅನ್ನೋ ಒಂದು ಶಕ್ತಿ ಏನಿದೆ ಅದನ್ನ ದುರುಪಯೋಗ ಮಾಡ್ತಾ ಇದಾರೆ ಅಂತ ಅರ್ಥ ಆಗುತ್ತೆ. ಆಮೇಲೆ ಅವ್ರಿಗೆ ಕೋಪ ಬಂದು ಏನ್ ಮಾಡ್ತಾರೆ ಅಂದ್ರೆ ಅವಾಗ ಶುರು ಮಾಡ್ತಾರೆ ರಾಜರು ಎಲ್ಲ ಎಲ್ಲೆಲ್ಲಿ ಕೆಟ್ಟ ಕೆಟ್ಟ ರಾಜರಿದ್ರು ಅಲ್ಲೆಲ್ಲ ಹೋಗಿ ಸಾಯಿಸೋದಕ್ಕೆ. ಸೊ ಅವ್ರು ಸಾಯಿಸೋಕ್ ಮುಂಚೆ ಪರ್ಶು ಎಲ್ಲಿ ಸಿಕ್ತು ಅವ್ರಿಗೆ ಅನ್ನೋದು ಇಂಪಾರ್ಟೆಂಟ್. ಪರ್ಶು ಅಂದ್ರೆ ಆ ಕೊಡ್ಲಿ ಇದೆಯಲ್ಲ ಅದು. ಇವಾಗ ಹಿಂಗೆ ಡಿಸೈಡ್ ಮಾಡ್ತಾರೆ ರಾಜರನ್ನೆಲ್ಲರೂ ಕೆಟ್ಟ ರಾಜರನ್ನ ಸಾಯಿಸ್ತೀನಿ ಅಂತ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅವರು ಶಿವನ್ನ ಜ್ಞಾನ ಮಾಡಕ್ ಶುರು ಮಾಡ್ತಾರೆ, ಜಪ ಮಾಡ್ತಾ meditation ಮಾಡಕ್ ಶುರು ಮಾಡ್ತಾರೆ. ಅವರು ಶಿವನ ನಾಮ ತಗೊಂಡು ಜಪ ಮಾಡ್ತಾ meditation ಮಾಡಕ್ ಶುರು ಮಾಡ್ತಾರೆ. ಅದಾದ್ಮೇಲೆ ಏನಾಗುತ್ತೆ ಸ್ವಲ್ಪ ವರ್ಷಗಳಾದ್ಮೇಲೆ ಅವ್ರಿಗೆ shiva ಪ್ರತ್ಯಕ್ಷ ಆಗಿ ಆ ಕುಡ್ಲಿಯನ್ನ ಕೊಡ್ತಾರೆ. ಅದು ತುಂಬಾ ಪವರ್ಫುಲ್ ಆದಂತ ಒಂದ್ ಕುಡ್ಲಿ. ಅದಕ್ಕೇನೆ ಅವರು ಕುಡ್ಲಿನ ಎತ್ಕೊಂಡು ಆ ರಾಜರನ್ನ ಸಾಯ್ಸಕ್ ಹೋಗ್ತಾರೆ. ಅವರು ರಾಜ್ಯದಿಂದ ರಾಜ್ಯಕ್ಕೆ ರಾಜ್ಯದಿಂದ ರಾಜ್ಯಕ್ಕೆ ಹೋಗಿ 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 ಸಾಯ್ಸಕ್ ಶುರು ಮಾಡ್ತಾರೆ. ಅದ್ರಿಂದ ಅವ್ರ ಹೆಸರು ಪರಶುರಾಮ ಅಂತ ಬಂದಿದೆ. ಯಾಕಂದ್ರೆ ಅವ್ರ ಪರಶುವಿಂದ ಎಲ್ಲರ ತರನು ನರಕಾಕ್ಬಿಡ್ತಾ ಇದ್ರು ಫುಲ್. ಅಂದ್ರೆ ಅವ್ರು ಭಯಂಕರವಾದ ಒಬ್ಬ ಮನುಷ್ಯ ಅನ್ನೋ ತರ ಪರಶುರಾಮ. ನೀವೆಲ್ಲ ನೋಡಿರ್ಬೋದು, ಪರಶುರಾಮರನ್ನ ಯಾರು ಪೂಜಿಸಲ್ಲ ಅಷ್ಟೊಂದು. ನೀವು ಎಲ್ಲೋ ಅವ್ರು ಹುಟ್ಟಿದ ಜಾಗದಲ್ಲಿ ಅಥವಾ ಅವ್ರು ಹೋಗಿ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಇರುವಂತ ರಾಜ್ಯಗಳಲ್ಲಿ ಬಿಟ್ರೆ ಇಲ್ಲಿ Karnataka ದಲ್ಲಂತೂ ನಾನು ಇದುವರೆಗೂ ಒಬ್ಬರು ನೋಡಿದ ಪರಶುರಾಮರ ಫೋಟೋನ ಅಥವಾ ಒಂದು ಮೂರ್ತಿನ ಇಟ್ಟು ಪೂಜೆ ಮಾಡೋದು. ಸೊ ಅದೇ ಅವರು ತುಂಬಾ ವೈಲೆಂಟ್ ಮತ್ತೆ ಅವರು ತುಂಬಾನೇ ಸ್ಟ್ರಾಂಗ್ ಆದಂತ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ತೀನಿ. ಸೊ ಇದೇ ಫ್ರೆಂಡ್ಸ್ ಪರಶುರಾಮರ ಕತೆ. ಫಸ್ಟ್ ಅವ್ರ ಹುಟ್ಟಿದ ಹೆಂಗೆ ಅಂತ ಹೇಳ್ದೆ ನಾನು. ಅದು ಹೆಂಗೆ ಪೋರ್ಷನ್ ಎಕ್ಸ್ಚೇಂಜ್ ಮಾಡ್ಕೊಂಡು ಬ್ರಾಹ್ಮಣರಲ್ಲಿ ಹುಟ್ಟಬೇಕಾದವರು ಕ್ಷತ್ರಿಯದ್ರಲ್ಲಿ ಹುಟ್ಟಿದ್ರು, ಕ್ಷತ್ರಿಯದ್ರಲ್ಲಿ ಹುಟ್ಟಬೇಕಾದವರು ಬ್ರಾಹ್ಮಣ್ಸಲ್ಲಿ ಹುಟ್ಟಿದ್ರು. ಆಮೇಲೆ ಅದಾದ್ಮೇಲೆ ನಾವು ಅಂದ್ರೆ ಅವ್ರ ತಂದೆ ಜೊತೆ ಮತ್ತೆ kartyaveeryarjunಗೆ ಮಾತುಕತೆ ಎಲ್ಲ ಒಂದ್ ಸ್ವಲ್ಪ ಇದಾಗುತ್ತೆ. ಅದರಿಂದ ಏನ್ ಮಾಡ್ತಾನೆ kartyaveeryarjun ಇವ್ರಿಗೆ ಅವಮಾನ ಮೋಟೋಗ್ತಾನೆ. ಅದನ್ನ ಪರಶುರಾಮ ತಡೆಗಾಗದೆ ಹೋಗಿ ಸಾಯಿಸ್ಬಿಡ್ತಾರೆ kartyaveeryarjuna. ಆಮೇಲೆ ಅವ್ರ ಮಕ್ಕಳು ಬಂದು ಪರಶುರಾಮರ ಅವ್ರ ತಂದೆನ ರೋಚಿಕ ಋಷಿನ ಸಾಯಿಸ್ಬಿಡ್ತಾರೆ. ಅದಾದ್ಮೇಲೆ ಪರಶುರಾಮರು ಜ್ಞಾನಕ್ಕೆ ಕುಂತು ತಪಸ್ ಮಾಡಿ ಕೊಡ್ಲಿಯನ್ನ ತಗೊಂತಾರೆ. ಕೊಡ್ಲಿಯನ್ನ ತಗೊಂಡು ಹೋಗಿ ಎಲ್ಲಾ ಈ ತರ ಕೆಟ್ಟ ಕೆಟ್ಟ ಕೆಲಸ ಮಾಡುವಂತ ರಾಜರನ್ನೆಲ್ಲ ಸಾಯಿಸ್ತಾರೆ. ಇದು ಎಷ್ಟವರೆಗೂ ನಡೆಯುತ್ತೆ ಅಂದ್ರೆ ರಾಮ ಹುಡ್ತಾರಲ್ವಾ, ರಾಮ ಹುಟ್ಟೋವರೆಗೂ ನಡೆಯುತ್ತೆ. ಯಾವಾಗ ಪರಶುರಾಮರು ರಾಮರನ್ನ ನೋಡ್ತಾರೋ, ರಾಮ ಅಂದ್ರೆ ಅವಾಗ ಇನ್ನೂ ಯಂಗ್, ಆ ಶಿವಧನುಸ್ ಇದೆಯಲ್ಲ, ಅಂದ್ರೆ ramayana ಕಥೆಯಲ್ಲಿ ನಿಮ್ಗೆ ಗೊತ್ತಿರುತ್ತೆ ಶಿವಧನುಸ್ ಇರುತ್ತೆ ಅಂತ. ಆ ಶಿವಧನುಸ್ನ ಮುರಿತಾರಲ್ಲ ರಾಮ, ಆ ಮಾತನ್ನ ಕೇಳಿಸ್ಕೊಂಡು ಪರಶುರಾಮರು ಹೋಗ್ತಾರೆ ಅಲ್ಲಿಗೆ. ಯಾಕಂದ್ರೆ ಆ ಪರಶುರಾಮರು ಶಿವರ್ನ ಅವರ ಗುರುಗಳ ತರ, ಗುರು ಅವರು, ಅವರು ನಮ್ಮ ಶಿವಧನುಷ್ ಅಂದ್ರೆ ಶಿವನೊಂದು ಧನುಷ್ನ ಅವರು ಮುರಿದಿದ್ದಾರೆ, ಈ ತರ ಯಾರಿದು ಏನು ಅಂತ ತಿಳ್ಕೊಳ್ಳೋದಕ್ಕೆ ಹೋಗಿ ಅಲ್ಲಿ ಅವ್ರು ಪರಾಕ್ರಮ ತೋರ್ಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಹೋಗಿ ಫುಲ್ ಕೋಪದಿಂದ ಹೋಗಿ ಈ ತರ ಎಲ್ಲ. ಸೊ ಅವಾಗ ಏನ್ ಮಾಡ್ತಾರೆ ಅಂದ್ರೆ ರಾಮ ಅವರ vishnu ಅವತಾರ ಅಲ್ವಾ, vishnu ಅವತಾರ ಅಂತ ತೋರಿಸ್ತಾರೆ. ಅವಾಗ ಅವರು ಅರ್ಥ ಆಗುತ್ತೆ ನನ್ನ ಕೆಲಸ ಮುಗ್ದಿದೆ ಅಂತ. ಇವ್ರ ಕೆಲಸ ಏನಾಗಿತ್ತು, ಕೆಟ್ಟ ಕೆಟ್ಟ ರಾಜರನ್ನೆಲ್ಲ ಸಾಯಿಸೋದು. ಇವಾಗೇನು ರಾಮ ಬಂದಿದ್ದಾನೆ, ರಾಮ ಒಳ್ಳೆ ರಾಜ, ಅವ್ರ ಜನಗಳನ್ನ ಚೆನ್ನಾಗಿ ನೋಡ್ಕೋತಾನೆ. ಆಮೇಲೆ ಅವನಿಗೆ ಅವನ ಕೆಲಸ ಮುಗೀತು ಅಂತ ಅನ್ಕೋತಾನೆ. ಆದ್ರೆ ನಿಮ್ಗೆ ಇನ್ನೊಂದು ವಿಷಯ ಏನ್ ಗೊತ್ತಿಲ್ಲ ಅಂದ್ರೆ ಪರಶುರಾಮ್ರು ಇನ್ನೂ ಬದುಕೇ ಇದಾರೆ, ಅವರು ಚಿರಂಜೀವಿ, ಅಂದ್ರೆ ತುಂಬಾ ಜಾಸ್ತಿ ವರ್ಷಗಳವರೆಗೂ ಬದುಕ್ತಾರೆ. ಮತ್ತೆ ಮುಂದೆ ಅವರು ಕಲ್ಕಿ ಅವತಾರ ಅಂತಾರೆ ಕೃಷ್ಣಂದು, ಆ ಕಲ್ಕಿ ಅವತಾರಕ್ಕೆ ಗುರು ಆಗ್ಬೇಕು ಅಂತ ಬರ್ದಿದೆ ನಮ್ಮ ವೇದಗಳಲ್ಲಿ ಮತ್ತೆ ನಮ್ಮ ಹಿಸ್ಟ್ರಿಯಲ್ಲಿ. ಸೊ ನೋಡೋಣ ಏನಾಗುತ್ತೆ ಅಂತ, ಪರಶುರಾಮರ ಅವತಾರ ನಮ್ಗೆ ಸಿಗ್ತಾರ ಅಂತ. ಆ ಸಾಧ್ಯ ಇಲ್ಲ ಆಕ್ಚುಲಿ. ಪಾಂಡವರು ಕೂಡ ಹೋಗಿರ್ತಾರೆ ಅವ್ರನ್ನ ಮೀಟ್ ಮಾಡೋದಕ್ಕೆ, ಪರಶುರಾಮರನ್ನ ಮೀಟ್ ಮಾಡಬೇಕು ಅಂತ. ಆದ್ರೆ ಅವ್ರ ಕೈಯಲ್ಲಿ ಆಗೋದಿಲ್ಲ. ಅವ್ರನ್ನ ಮೀಟ್ ಮಾಡೋದ್ರ ಬದಲು ಅವ್ರ ಡಿಸೈಪಲ್, ಡಿಸೈಪಲ್ ಅಂದ್ರೆ ಅವರೊಬ್ಬ ಏನಂತಾರೆ ಶಿಷ್ಯ, ಶಿಷ್ಯ ಏನಿದ್ದಾನೆ ಪರಶುರಾಮರ ಶಿಷ್ಯ, ಅವ್ರು ಬಂದು ಹೇಳ್ತಾರೆ ಹಿಂಗೆ ಪಾಂಡವರಿಗೆ, ಅಂದ್ರೆ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಅವರು. ಅವರ ಪಾಂಡವರು ಕೂಡ ಅವ್ರನ್ನ ನೋಡಕ್ ಆಗೋದಿಲ್ಲ ಪರಶುರಾಮರನ್ನ, ಯಾಕಂದ್ರೆ ಅವರು ಅಷ್ಟು ವರ್ಷಗಳಿಂದ ಬದುಕ್ತಾ ಇದ್ರಲ್ಲ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಷ್ಟೋ ವರ್ಷಗಳಿಂದ ಬದುಕ್ತಾ ಇರೋದು ಅವ್ರು ಪರಶುರಾಮರು. ಸೊ ಅದರಿಂದ ಅವ್ರನ್ನ ಸಿಗೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಸೊ ಫ್ರೆಂಡ್ಸ್, ನಿಮ್ಗೇನಾದ್ರು ಈ ಥರ ಸ್ಟೋರೀಸ್ ಮತ್ತೆ ಮತ್ತೆ ಕೇಳಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಮತ್ತೆ ಲೈಕ್ ಮಾಡೋದು ಮರಿಬೇಡಿ friends. And that's it, bye bye.